Hi friends, welcome to Rajini Express. ನಾನು ರಜಿನಿ. ಇದೊಂದು ವಿಶೇಷವಾದ ಸ್ಟೋರಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಇವರು ಡೆವಿಲ್ ಮೂವಿಲಿ ಅಭಿನಯಿಸಿದ್ದಾರೆ, ಅದು ತುಂಬ ವಿಶೇಷ. ಇವಾಗ ಅಲ್ಲಿ ರೆಡ್ ಕಲರ್ ಟೀ ಶರ್ಟ್ ಹಾಕಿದಾರಲ್ಲ, ಅವ್ರು ಬಂದು ದರ್ಶನ್ ಅವರ ಅಭಿಮಾನಿ ಮಂಜುನಾಥ್ ಅಂತ ದೊಡ್ಡಬಳ್ಳಾಪುರದವರು. ಅವರೇನೋ ಟ್ರಿಪ್ ಹೊಡಿತಾ ಇದ್ರಂತೆ, ಯಾವುದೋ ಮುರುಡೇಶ್ವರಕ್ಕೋ ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದಂತೆ. ಆ ಟೈಮಲ್ಲಿ ಇವ್ರನ್ನ ನೋಡಿದ್ದಾರೆ. ಇವರು ಮೈಕ್ ಹಿಡ್ಕೊಂಡು ಏನೋ ಹಾಡ್ಕೊಂಡು ಹೋಗ್ತಿದ್ರಂತೆ. ಪಾಪ ಕಾಲು ಇರಲಿಲ್ವಲ್ಲ, ಏನಾದರೂ ಸಹಾಯ ಮಾಡೋಣ ಅಂತ ಹತ್ರಕ್ಕೆ ದುಡ್ಡು ತೊಗೊಂಡೋಗಿ ಏನೋ ಕೊಡೋಕ್ಕೆ ಹೋಗಿದ್ದಾರೆ ಪಾಪ. ಆವಾಗ ಅವರು ದುಡ್ಡು ತೊಗೊಳ್ಳಿಲ್ವಂತೆ. ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಬೇಕಾದ್ರೆ ಸಬ್ಸ್ಕ್ರೈಬ್ ಆಗಿ, ನನಗೆ ದುಡ್ಡು ಬೇಡ ಅಂತೇಳಿ ಅವರು ದುಡ್ಡು ತೊಗೊಂಡಿಲ್ಲ. ಆಮೇಲೆ ಯಾರು ಏನು ಅಂತ ಇವ್ರು ಹಂಗೆ ಮಾತಾಡಿಸ್ತಾ ಇದ್ದಾಗ ದರ್ಶನ್ ಅವ್ರದ್ದು ವಿಚಾರ ಎಲ್ಲ ಬಂತು, ಡೆವಿಲ್ ವಿಚಾರ ಎಲ್ಲ ಬಂದಿದೆ. ಆಮೇಲೆ ಅವ್ರ ಮೊಬೈಲಲ್ಲಿ ದರ್ಶನ್ ಅವ್ರ ಜೊತೆ ಫೋಟೋ ತೊಗೊಂಡಿರೋದೆಲ್ಲ ತೋರಿಸಿದ್ದಾರೆ. ಆಮೇಲೆ ಮೂವಿಲಿ ಆ್ಯಕ್ಟ್ ಮಾಡಿರೋದೆಲ್ಲ ಹೇಳಿದ್ದಾರೆ. ಆಮೇಲೆ ದರ್ಶನ್ ಅವ್ರ ಬಗ್ಗೆ ತುಂಬ ಪ್ರೀತಿಯಿಂದ ಕಳೆದಂತಹ ಸಮಯನ ಅಭಿಮಾನಿ ಜೊತೆ ಹಂಚ್ಕೊಂಡಿದ್ದಾರೆ. ಅದು ನೋಡಿ ಅವ್ರಿಗೆ ಸಖತ್ ಖುಷಿಯಾಗಿದೆ. ಅದಕ್ಕೆ ಅದನ್ನು ರೆಕಾರ್ಡ್ ಮಾಡ್ಬಿಟ್ಟು ಕಳಿಸಿದ್ದಾರೆ, ಮೇಡಮ್ ಇದು ಹೆಂಗಾರು ಮಾಡಿ ಚಾನಲಲ್ಲಿ ಹಾಕಿ ದರ್ಶನ್ ಅವ್ರ ಬಗ್ಗೆ ಎಷ್ಟು ಪ್ರೀತಿಯಿಂದ ಮಾತಾಡಿದ್ದಾರೆ ಅಂತ.
हारने का डर और जीतने की उम्मीद, इन दोनों के बीच जो एक टेंशन वाला वक्त होता है ना, कमाल का होता है।
ಒಳ್ಳೆ ಮನುಷ್ಯನ ಅವರು,
हारने का डर और जीतने की उम्मीद,
ನಾವು ಅವ್ರ ಅಭಿಮಾನಿಗಳೇ. ಹಾಂ, ಅವ್ರು ಹೇಳಿದ್ರು ಯೂಟ್ಯೂಬಲ್ಲಿ ಅವ್ರು ಸ್ವಲ್ಪ ಅವರೆಲ್ಲರಿಗೂ ಒಂದು ಇಷ್ಟ ಇದ್ದೇ ಇರ್ತಾರೆ ಅಲ್ವಾ?
इन दोनों।
ಬೇರೆ ನಟ ಥರ ಇಲ್ಲ.
ಹಾಂ, ಸ್ವಲ್ಪ ಜೋರಾಗಿ ಹೇಳಿ, ಸ್ವಲ್ಪ ಕೇಳಿಸ್ಲಿ, ನಾವು ಅವ್ರಿಗೆ ಕಳಿಸ್ಬೇಕಲ್ಲ ಅದು.
ದರ್ಶನನ್ನ ಬೇರೆಯವ್ರ ನಟ ಥರ ಇಲ್ಲ, ಅವರ ರೀತಿನೇ ಬೇರೆ ಇದೆ.
ಡೆವಿಲ್ ಚಿತ್ರದಲ್ಲಿ ಒಂದು ಚಾನ್ಸ್ ಕೊಟ್ಟವ್ರು ನಿಮ್ಗೂ.
ಅದರಲ್ಲಿ ಬಂದಾಗ ನೀವು ನೋಡ್ಬೋದು.
ಹೆಂಗೆ ನಡೀತಾ ಇದೆ ಶೂಟಿಂಗ್ ಎಲ್ಲ?
ಶೂಟಿಂಗ್ ಅವರು ಕರೆದಾಗ ಹೋಗ್ಬೇಕು.
ಹಾಂ, ಕರೆದಿದ್ದಾರ ತಿರ್ಗಾ ಮತ್ತೆ ಯಾವಾಗ?
ಒಂದು ಒಂದು.
ಓಕೆ, ನಿಮಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇವ್ರಿಗೆ ಝೀ ಕನ್ನಡದಲ್ಲಿ ಏನೋ ಒಂದು ಚಾನ್ಸ್ ಸಿಕ್ಕಿತಂತೆ. ಪಾಪ ಆಕ್ಸಿಡೆಂಟ್ ಆಗಿ ಕಾಲೇನೋ ಕಳ್ಕೊಂಡಿದ್ದಾರೆ ಅವರು. ಅದಾದಮೇಲೆ ಇವ್ರಿಗೆ ಡೆವಿಲಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ. ಅದೇ ಶೂಟಿಂಗ್ ಸೆಟ್ಟಲ್ಲಿ ದರ್ಶನ್ ಅವ್ರನ್ನ ಅವರು ಭೇಟಿ ಮಾಡಿದ್ದಾರೆ. ದರ್ಶನ್ ಅವರು ಅವ್ರನ್ನ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ದಾರೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಬೇರೆ ನಟರ ಥರ ಅಲ್ಲ, ತುಂಬ ಪ್ರೀತಿಯಿಂದ ನಡ್ಕೊಂಡ್ರು, ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು ನಮ್ಮ ಜೊತೆ ಅಂತ. ಇಲ್ಲಿ ನಂಗೆ ಸಖತ್ ಖುಷಿಯಾಗಿದೆ ಏನು ಅಂತಂದರೆ, ಕಾಲಿಲ್ಲ ಅಂದರೂ ಪಾಪ ದುಡ್ಡು ಕೊಡೋಕೆ ಬಂದರು, ಅವ್ರು ದುಡ್ಡು ತೊಗೊಂಡಿಲ್ಲ. ನನಗೆ ದುಡ್ಡು ಬೇಡ ಅಂತ ಹೇಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿದ್ರು. ಅವ್ರ ಚಾನಲ್ ಹೆಸರು ಅರುಣ್ ಸಿಂಗರ್ ಅಂತ ಆಯಿತಾ. ಆಮೇಲೆ ದರ್ಶನ್ ಅವರ ಅಭಿಮಾನಿದು ನಿಷ್ಕಲ್ಮಶ ಹೃದಯ ನೋಡಿ, ಪಾಪ ಅವ್ರು ಸುಮ್ಮನೆ ಅವ್ರು ಹಾಡು ಹೇಳ್ತಾ ಇದ್ರಲ್ಲ, ಏನೋ ಸಹಾಯ ಮಾಡೋಣ ಅಂತ ಟ್ರಿಪ್ಗೆಲ್ಲ ಹೋಗಿದ್ದಾರೆ. ಆದರೂ ಅವ್ರ ಹಿಂದೆ ಫಾಲೋ ಮಾಡ್ಕೊಂಡೋಗಿ ಪಾಪ ದುಡ್ಡು ಕೊಡೋಕೆ ಹೋಗಿದ್ದಾರೆ. ಅಷ್ಟೇ ಅಲ್ಲ, ದರ್ಶನ್ ಅವ್ರ ಬಗ್ಗೆ ಕೇಳಿ ಅವ್ರಿಗೇನು ಅನಿಸ್ತು ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ನಮ್ಮವರೆಗೂ ಕಳಿಸಿದ್ದಾರೆ. ಸೊ ಈ ನಿಷ್ಕಲ್ಮಶ ಪ್ರೀತಿಗೆ ನಾವೇನು ಹೇಳೋಕ್ಕಾಗುತ್ತೆ, ಎಷ್ಟು ಹೇಳಿದ್ರು ಕಡಿಮೆನೇ ಅಲ್ಲ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.